ಎಲ್ಲರಿಗೂ ನಮಸ್ಕಾರ, ನಾನು ರೇಖಾ, Rekha Srikant ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಈ ಮನೆಯಲ್ಲಿರುವಂಥ ಎರಡು ವಸ್ತುಗಳನ್ನು ಬಳಸಿ ಒಂದು ಉತ್ತಮವಾದಂಥ ಬಾಡಿ ಲೋಷನನ್ನು ತಯಾರು ಮಾಡೋಣ. ಮಾರ್ಕೆಟಿಗೆ ಹೋದರೆ ಐದಾರು ನೂರು ಖರ್ಚು ಮಾಡೋದು ಏನೈತಿ, ಮನೆಯೊಳಗೆ ಎರಡು ವಸ್ತುಗಳಿಂದ ಯಾವುದೇ ಥರ ಕೆಮಿಕಲ್ಸು ಪ್ರಿಸರ್ವೇಟಿವ್ಸು ಇರಲಾರ್ದಂಥ ಒಂದು ಬಾಡಿ ಲೋಶನ್ ನಾವು ಮನೆಯಲ್ಲೇ ಮಾಡ್ಬೋದು. ಒಂದು ಸ್ವಚ್ಛವಾದಂಥ ಪಾತ್ರೆ ತೊಗೊಂಡಿನಿ, ಅದರಲ್ಲಿ ಒಂದು ಚಿಕ್ಕ ಗ್ಲಾಸಷ್ಟು ಹಾಲು ತೊಗೊಂಡಿನಿ, ಅದರ ಸಮಾನ ಪ್ರಮಾಣದಲ್ಲಿ ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಇವೆರಡನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಐದರಿಂದ ಆರು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ನಾವು ಇದನ್ನು ಕುದಿಸ್ಬೇಕಾಗ್ತೈತಿ. ಈ ಎರಡು ಗ್ಲಾಸ್ ಇದ್ದಂಥ ಪದಾರ್ಥಗಳು ಒಂದು ಗ್ಲಾಸಲ್ಲಿ ಕನ್ವರ್ಟ್ ಆಗ್ತೈತಿ. ಅಲ್ಲಿವರೆಗೂ ನಾವು ಕುದಿಸ್ಬೇಕು. ಈ ಬಾಡಿ ಲೋಶನ್ ನಿಮಗೆ ಚಳಿಗಾಲದಲ್ಲಿ ಭಾಳ ಹೆಲ್ಪ್ ಆಗ್ತೈತಿ. ಈ ವಿಡಿಯೋನ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಯಾವುದೇ ಥರ ಜಾಸ್ತಿ ಖರ್ಚಿರಲಾರ್ದೆ ಮನೆಯಲ್ಲಿ ಇರುವಂಥ ಎರಡು ಪದಾರ್ಥಗಳಿಂದ ನೀವು ಮಾಡ್ಕೋಬೋದು. ಇದು ಚೆನ್ನಾಗಿ ಕುದ್ಮೇಲೆ ಇದು ಒಂಥರ ಕ್ರೀಮಿ ಥರ ಅನ್ನಿಸ್ತಿರ್ತೈತಿ, ಕ್ರೀಮ್ ಥರನೇ ನಿಮಗೆ ಫೀಲ್ ಆಗ್ತೈತಿ ನೋಡಿರಿ. ಈ ಥರ ಕುದ್ಮೇಲೆ ಅದನ್ನು ರೂಮ್ ಟೆಂಪ್ರೆ ಟೆಂಪ್ರೇಚರ್ ಬರುವವರೆಗೂ ನಾವು ಇದನ್ನು ಬಿಡಬೇಕಾಗ್ತೈತಿ. ಇದು ತಣ್ಣಗಾದ್ಮೇಲೆ ನೀವು ಅದನ್ನು ಏನು ಮಾಡಿರಿ, ಒಂದು ಮಿಕ್ಸರ್ ಜಾರಲ್ಲಿ, ಸ್ವಚ್ಛವಾದಂಥ ಮಿಕ್ಸರ್ ಜಾರಲ್ಲಿ ಇದನ್ನು ನಾವು ಪೇಸ್ಟ್ ಥರ ಮಾಡ್ಕೋಬೇಕಾಗ್ತೈತಿ. ಯಾಕೆ ಹಿಂಗೆ ಮಾಡ್ಬೇಕಂದ್ರೆ ಇದ್ರೊಳಗೆ ಇದು ಒಂಥರ ಹಾಲಿನ ಕೆನೆ ಕೆನೆ ಥರ ಆಗಿಬಿಟ್ಟಿರ್ತೈತಲ್ಲ, ಅದು ಪೂರ ಎಲ್ಲ ಮಿಕ್ಸ್ ಆಗಿ ಒಂದೇ ಕ್ರೀಮ್ ಥರ ಆಗಬೇಕಂದ್ರೆ ಒಂದು ಸ್ವಲ್ಪ ನಾವು ಇದನ್ನು ಮಿಕ್ಸರ್ ಜಾರೊಳಗೆ ಹಾಕೋಬೇಕಾಗ್ತೈತಿ. ಈ ಮಿಕ್ಸರ್ ಹಾಕೊಂಡಾದಮೇಲೆ ಇದು ಒಂಥರ ಕ್ರೀಮಿ ಥರ ಅನ್ನಿಸ್ತೈತಿ, ಕ್ರೀಮ್ ಥರ ಫೀಲ್ ಆಗ್ತೈತಿ ನಿಮಗೆ. ಅದನ್ನು ನಾವು ಒಂದು ಸಣ್ಣ ಗ್ಲಾಸ್ ಜಾರ್ನಲ್ಲಿ ಹಾಕಿ ಇಟ್ಕೋಬೇಕಾಗ್ತೈತಿ ನೋಡಿರಿ. ಈಗ ನಾನು ಈ ಬೋಗಾನಿಗೆಲ್ಲ ಹತ್ತಿತ್ತಲ್ಲ, ಅದನ್ನು ಚೆಂದಾಗೆ ಇದು ಮಾಡಿಕೊಂಡು ನೋಡಿರಿ, ಕ್ರೀಮ್ ಥರನೇ ಅನ್ಸಾತೈತಿ ನೋಡಿರಿ. ಇದನ್ನು ಈ ಥರ ಪೇಸ್ಟ್ ಮಾಡಿಕೊಂಡು ಒಂದು ಗ್ಲಾಸ್ ಬಾಟಲ್ನಲ್ಲಿ ಸ್ಟೋರ್ ಮಾಡ್ಕೊರಿ.
ಈ ಥಂಡಿ ಇರೋದ್ರಿಂದ ಅದು ಹೆರಿತೈತಿ, ಅಥವಾ ನೀವು ಫ್ರಿಜ್ನಾಗೂ ಇಟ್ಕೋಬೋದು.
ಜಾಸ್ತಿ ಮಾಡಿ ಇಟ್ಕೋಬೇಡ್ರಿ, ಯಾಕಂದ್ರೆ ನಾವು ಇದರಲ್ಲಿ ಯಾವುದೇ ಥರ ಕೆಮಿಕಲ್ಲು ಪ್ರಿಸರ್ವೇಟಿವ್ಸು ಹಾಕಿಲ್ಲ, ಆದರೂ ಏನೂ ಆಗಂಗಿಲ್ಲ. ಆದರೂ ಒಂದು ವಾರಕ್ಕೊಮ್ಮೆ ಫ್ರೆಶ್ ಆಗಿ ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು ನೋಡಿರಿ. ಈಗ ಈ ಥರ ಕಾಣಿಸ್ಲಾಕತ್ತೈತಿ ನೋಡಿರಿ. ಇದನ್ನ ಈ ಥರ ತೊಗೊಂಡು ಮೈಗೆ ನೀವು ಅಪ್ಲೈ ಮಾಡ್ಕೋಬೋದು. ಚಳಿಗಾಲದಲ್ಲಿ ಭಾಳಷ್ಟು ಹೆಲ್ಪ್ ಆಗ್ತೈತಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲನ್ನು ನೋಡಿರಿ ಅಂತ ಹೇಳ್ತಾ thank you.